ಚೆನ್ನಾಗಿದೆ ಮೂವಿ, ಟೋಟಲಿ ಮೂವಿ ಚೆನ್ನಾಗಿದೆ. ಹೀರೋ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಆದ್ರೂ, ಮೊದಲನೇ ಪಿಕ್ಚರ್ ಆದ್ರೂ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ನು ಬಹಳ ಚೆನ್ನಾಗಿದೆ. ಹೀರೋ ಫೈಟ್ಸು ಅದು ಇದು ಎಲ್ಲ ಟೋಟಲಿ ನೋಡಿದ್ರೆ ಚೆನ್ನಾಗಿ ಮಾಡಿದ್ದಾರೆ. ಆಕ್ಟಿಂಗ್ ಬಹಳ ಚೆನ್ನಾಗಿದೆ. ಆಮೇಲೆ ಇದು ಲವ್ ಸೀನು ಬಹಳ ಚೆನ್ನಾಗಿದೆ. ಟೋಟಲಿ ಪಿಕ್ಚರ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ತುಂಬಾ ದಿನಗಳಾದ್ಮೇಲೆ ಒಂದು ಒಳ್ಳೆ ಸ್ಟೋರಿ ಇಟ್ಕೊಂಡು ಕನ್ನಡ ಮೂವಿ ಮಾಡಿದ್ದಾರೆ. ಎಲ್ಲರೂ ಬಂದು ಕನ್ನಡ ಮೂವಿನ ಎಂಕರೇಜ್ ಮಾಡಿ. ತುಂಬಾ ಚೆನ್ನಾಗಿದೆ. All the best.
Madam, ಆದ್ರೆ ಈ ಮೂವಿ ಸೂಪರ್ ಆಗಿ ತೆಗ್ದಿದ್ದಾರೆ. ಯಾಕೆಂದ್ರೆ ಕನ್ನಡ ನಾಡಿನಲ್ಲಿ ಕನ್ನಡನೇ ಇರ್ಬೇಕು, ಬೇರೆ ಭಾಷೆಗಳಿಗೆ ಜಾಸ್ತಿ ಕೊಡಕ್ ಹೋಗ್ಬಾರ್ದು ಮಾನ್ಯತೆ. ಅದರಿಂದ ದಯವಿಟ್ಟು ಹೀರೋ ಹೀರೋಯಿನ್ಗೆ ಒಳ್ಳೇದಾಗ್ಲಿ, ಈ ತರ ಮೂವಿನೇ ಬರ್ಲಿ, ನಮ್ಮ ಕನ್ನಡ ಜನ ಈ ತರ ಮೂವಿ ಕರ್ನಾಟಕದಲ್ಲಿ ಬರ್ಲಿ ಅಂತ ನಾನು ಕೇಳ್ಕೊತಿದ್ದೀನಿ. Thank you.
ತಾಯಿ ಚಾಮುಂಡೇಶ್ವರಿ ವರದಿಂದ ತುಂಬಾ ಸೂಪರ್ ಆಗಿದೆ ಫಿಲಂ, ಸೂಪರ್.
ಸೂಪರ್, ತುಂಬಾ ಒಳ್ಳೆ ಸಿನಿಮಾ ಇದೆ.
ಹೊಸಬಾದ್ರೂ ಸಹ ಎಲ್ರು ನೋಡೋದು ಸಿನಿಮಾ. ಇಲ್ಲಿವರೆಗೂ ಸ್ಟಾರ್ಗೆ ಬೆಂಬಲ ಕೊಡ್ತಾ ಇದ್ವಿ. ಈವರೆಗೆ ಎಲ್ರು ನೋಡೋದು ಸಿನಿಮಾ ಇದು.
ಫ್ಯಾಮಿಲಿ ನೋಡುವಂತ ಸಿನಿಮಾ ಭಗೀರಥ ಸೂಪರ್. ಬಂಡಿ ಮಂಗಳಮ್ಮನ ಆಶೀರ್ವಾದದೊಂದಿಗೆ ಚೆನ್ನಾಗಿದೆ. Hundred hundred super.
Super movie, full super.
Picture ಅಣ್ಣ ಹೇಳ್ತೀನಿ ಹೇಳ, ಡಬಲ್ ಬಸ್ಟರ್ ಅದು.
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು? ಆ ಸೀನ್ ಎಲ್ಲೂ ಎಲ್ಲೂ ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ.
ಭಾರಿ ನಂಬಿಕೆ ಬರಲಿ ಅಂತ ಹೇಳಿ ಸ- ಸಮಾಜಕ್ಕೆ ಒಳ್ಳೆ ಕಾಣಿಕೆ ಕೊಟ್ಟಿದ್ದಾರೆ ಸರ್. ಚೆನ್ನಾಗಿದೆ ಪಿಕ್ಚರ್.
ತುಂಬಾ ಖುಷಿ ಆಗ್ತಾ ಇದೆ ರೆಸ್ಪಾನ್ಸ್ ನೋಡಿ. ಫುಲ್ ಹೌಸ್ ಆಗಿತ್ತು ನಮ್ಮ ಭಗೀರಥ ಸಿನಿಮಾದ ಫಸ್ಟ್ ಶೋ. ಎಲ್ಲ ನನ್ನ ಡೈಲಾಗ್ಸ್ಗೆ ಬರ್ತಾ ಇದ್ದಂತಹ ವಿಜುವಲ್ಸ್ ಎಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಓವರ್ ಆಲ್ ಸಿನಿಮಾ ಎಲ್ರಿಗೂ ತುಂಬಾ ಇಷ್ಟ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ರು ಕೂಡ ಬಂದು ನಮ್ಮ ಭಗೀರಥ ಸಿನಿಮಾನ ನೋಡಿ, ಡೆಫಿನೆಟ್ಲಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ.
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಥಿಯೇಟರ್ ಬಂದು ನೋಡಿ ಸಪೋರ್ಟ್ ಮಾಡಿ ಆಯ್ತಾ. ಮೂವಿಲಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆ, ಅಂದ್ರೆ ಈಗಿನ ಜನರೇಷನ್ ಅಲ್ಲಿ ಹೇಗ್ ನಡೀತಿದೆ ಅಂತ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲರೂ ತುಂಬಾ ಚೆನ್ನಾಗಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ರಾಧಾ ಕ್ಯಾರೆಕ್ಟರ್ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು ಪರ್ಸನಲಿ. ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಅಂದ್ರೆ ಈಗ ಈಗ ಸ್ವಾಮೀಜಿದ ಒಂದು ಕ್ಯಾರೆಕ್ಟರ್ ಬಂತಲ್ಲ, ಸೊ ಅದ್ರ ಎಲ್ಲ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಯಾವ ತರ ಹೆಲ್ಪ್ ಮಾಡ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಮೂವಿ ತುಂಬಾ ಚೆನ್ನಾಗಿದೆ, ಒಳ್ಳೆ ಸ್ಟೋರಿ ಕೂಡ. Thank you.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ರೂಪಶ್ರೀ ಅಂತ. ಆ, ಭಗೀರಥ ಮೂವಿಗೆ ಆಲ್ರೆಡಿ ನಾವು ಒಂದು ಶೋ ನೋಡಿದೀವಿ. ನಮ್ಗಂತೂ ತುಂಬಾ ಖುಷಿ ಆಗಿದೆ. ಸ್ವಾಭಿಮಾನಿಗಳ ರೆಸ್ಪಾನ್ಸ್, ಈ ಆಡಿಯನ್ಸ್ ಮತ್ತೆ ವಿಷಿಲ್ಸು, ಸೊ ನಮ್ಗಂತೂ ತುಂಬಾ ಥ್ರಿಲ್ಲಿಂಗ್ ಆಗಿದೆ. ನೀವೆಲ್ಲರೂ ಮೂವಿ ನೋಡ್ಬೇಕು, ನಮ್ಮನ್ನ ಆಶೀರ್ವದಿಸ್ಬೇಕು, ಕನ್ನಡ ಚಿತ್ರಗಳನ್ನ, ಕನ್ನಡ ಚಿತ್ರ ಕಲಾವಿದರನ್ನ ಆಶೀರ್ವದಿಸ್ಬೇಕು ಅಂತ ಕೇಳ್ಕೊಂತೀವಿ. ರೆಸ್ಪಾನ್ಸ್ ಬಗ್ಗೆ ಏನ್ ಹೇಳ್ತೀರಾ? ಆ ರೆಸ್ಪಾನ್ಸ್ ತುಂಬಾ ಖುಷಿ ಆಗ್ತಿದೆ ಮೇಡಮ್. ಇವ್ರ ಎಲ್ಲ ಜನಗಳ ಮಧ್ಯೆ ಕುತ್ಕೊಂಡು ನೋಡಿ ನಮ್ಗೆ ತುಂಬಾ ಖುಷಿ ಅನ್ನಿಸ್ತಿದೆ. ಸೊ ನೋಡ್ಬೇಕು ಮೇಡಮ್, ಇವಾಗ ಬೇರೆ ಬೇರೆ ಕಡೆಯಿಂದ ರೆಸ್ಪಾನ್ಸ್ ಬರ್ತಿದೆ.
ಒಳ್ಳೆ ರೆಸ್ಪಾನ್ಸ್ ಅಂತೂ ಇದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿರೋದ್ರಿಂದ ಎಲ್ಲ ಫ್ಯಾಮಿಲಿ ಅವರು ಏನು ಮುಜುಗರ ಇಲ್ಲದೆ ಚಿತ್ರ ನಾವು ಕಂಪ್ಲೀಟ್ ಆಗಿ ನೋಡ್ಬೋದು.
ಕನ್ನಡ ಸಿನಿಮಾ ನೋಡೋ ಅಭಿಮಾನಿ ದೇವರುಗಳಿಗೆ ಈ ಭಗೀರಥದ ನಿರ್ಮಾಪಕರು ಹಾಗೂ ಮಾಧ್ಯಮದವರಿಗೆ, ಪತ್ರಿಕೆಯವರಿಗೆ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಈ ಭಗೀರಥ ಭೈರಪ್ಪ ಗೌಡ್ರು, ರಮೇಶ್ ಗೌಡ್ರು, ಚೇತನ್ ಎಸ್ ರಮೇಶ್ ಮೂರು ಜನ ಸೇರಿ ನಿರ್ಮಿಸಿದ್ದೀವಿ. ಈ ಭಗೀರಥ ಭಗೀರಥ ಅಂದ್ರೆ ಮನೆಯಲ್ಲಿ ಒಂದು ಫ್ಯಾಮಿಲಿ ಇರುವಂತ ಒಂದು ಕತೆ. ಎಲ್ಲಾ ಫ್ಯಾಮಿಲಿಯವರು ನೋಡುವಂತ ಒಂದು ಭಗೀರಥ ಸಿನಿಮಾ. ಏನಾಗಿದೆ ಇವತ್ತಿನ ದಿವಸದಲ್ಲಿ, ವಾತ್ಸಲ್ಯ ಕಮ್ಮಿ ಆಗಿದೆ, ಜನಗಳಲ್ಲಿ ಹೊರಗಡೆ ಪ್ರೀತಿ ವಿಶ್ವಾಸ ಕಮ್ಮಿ ಆಗಿದೆ. ಈ ಭಗೀರಥ ಈ ನೋಡಿದ್ಮೇಲೆ ಅದೆಲ್ಲ ತುಂಬಿಕೊಳ್ಳಂಗಿದೆ.
ಏನು ರೋಬೋಟಿಕ್ ಅಂದ್ರೆ ಅದೊಂದು ಆಪರೇಷನ್ ಮಾಡೋದಿಲ್ಲ. ಬೋನು
ಅಷ್ಟು ಅದ್ಭುತವಾಗಿ ಬಂಡೆ ಮಹಾಕಾಳಿ ತಾಯಿ ಅಮ್ಮನ ಆಶೀರ್ವಾದದಲ್ಲಿ ನಾವು ಮುಹೂರ್ತ ಮಾಡ್ದೋ.
ಆಮೇಲೆ ಇದ್ರ ಮೆಟಲ್ ಇರುತ್ತಲ್ಲ, ಅದನ್ನ ಯಾವ ಸೈಜ್ ಬೇಕು ಮಾಡ್ಬೋದು.
ಆ ತಾಯಿ ಆಶೀರ್ವಾದದಲ್ಲಿ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ಆಮೇಲೆ ಉಳಿದಿದ್ದೆಲ್ಲ ಡಾಕ್ಟರ್ಸೇ ಮಾಡೋದು.
ನಮ್ಮ ರಾಮ್ ಜನಾರ್ದನ್ ನಿರ್ದೇಶನ ಮಾಡಿದ್ದಾರೆ. ಅವರು ಸುಮಾರು ಒಂದ್ ಎರಡು ಮೂರು ಕಡೆ ಹೋಗಿ ಈ ಕತೆ ಹೇಳಿದ್ರು.
ಡಾಕ್ಟರ್ಸೇ ಮಾಡೋದು. ರೋಬೋಟಿಕ್
ಅಲ್ಲಿ ಹೇಳಿ ಕಳ್ಸಿದ್ರು.
ಡಾಕ್ಟರ್ಸ್ ಏನ್ ಮಾಡೋದು
ಅಣ್ಣವ್ರ ಮನೆಯಲ್ಲಿ, ದೊಡ್ಡ ಮನೇಲಿ ಬೆಳೆದಂತ ಒಂದು ನಿರ್ಮಾಪಕ ಚೇತನ್ ರಮೇಶ್ ಇದ್ದಾರೆ.
ಆಕ್ಯುರಸಿ ಮೊದಲು ಕೈಯಲ್ಲಿ ಮಾಡೋದು, ರೋಬೋಟಿಕ್
ಸಿನಿಮಾನ ಬಹಳ ಪ್ರೀತಿಸಿ ತುಂಬಾ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ಹೋಗಿ ಅಂತ ಕಳಿಸಿದಾಗ ಅವ್ರು ನಮ್ಮ ಹತ್ರ ಬಂದು ಹೇಳಿದ್ರು.
ಮೆಟಲ್ ಎಕ್ಸ್ಪರ್ಟ್ಸ್ ಜೋಡಿಸಿ ಈಗ ರೋಬೋಟಿಕ್ ಮಾಡೋದ್ರಿಂದ ಆಕ್ಯುರಸಿ ನೈಂಟಿ ನೈನ್ ಪರ್ಸೆಂಟ್
ನಾವು ಸುಮಾರು ಬೇರೆ ಕತೆಗಳನ್ನ ಕೇಳಿದ್ದು. ಈ ಕತೆ ಕೇಳುವಾಗ ನಾವು ಮೂರ್ ಜನ ಪ್ರೊಡ್ಯೂಸರ್ ಮತ್ತೆ ಹೀರೋನು ಕೂರ್ಸ್ಕೊಂಡು ಕೇಳಿದಾಗ ಏನಾದ್ರು ಒಂದು ಒಳ್ಳೆ ಮೆಸೇಜ್ ಇದೆ ಇವತ್ತಿನ ಜನಕ್ಕೆ ಕೊಡ್ಬೇಕು ಅಂತೇಳಿ ಈ ಕತೆನ ಓಕೆ ಮಾಡ್ದು.
ಇಲ್ಲೇ
ಆ ತಾಯಿ ಆಶೀರ್ವಾದದಲ್ಲಿ ಭಗೀರಥ ಎಲ್ಲಾ ತರಕ್ಕೂ ಜನಕ್ಕೆ ಒಂದು ಸಂತೋಷ ತುಂಬುವಂತ ವಿಷಯ ಇದೆ.
ಜಾಯಿಂಟ್ ನೋವಿರೋರು ತುಂಬಾ ಜನ ತುಂಬಾ ಜನ ಇದ್ದಾರೆ ದೇಶದ ಎಲ್ಲಾ ಕಡೆ, ಹಳ್ಳಿಗಳಲ್ಲಿ, ಟೌನ್ಗಳಲ್ಲಿ ಎಲ್ಲ ಕಡೆ.
ಆ ಏನು ಪ್ರೀತಿ ಮಾಡುವಂತ ಒಂದು ಹುಡುಗ ಹುಡುಗಿ ಹೀರೋ ಹೀರೋನ್ಗೆ ಅದಕ್ಕೆ ಜೀವ ತುಂಬಿದರೆ ಅದು ಕೂಡ ಲವರ್ಸ್ಗೆ ಬಹಳ ಹತ್ರವಾಗಂಗಿದೆ.
ಆದ್ರೆ ಅವ್ರು ಸರಿಯಾದ ಸಮಯಕ್ಕೆ ಸರಿಯಾದ ಟ್ರೀಟ್ಮೆಂಟ್ ತಗೋತಾ ಇಲ್ಲ. ಜನಕ್ಕೆ ಎಜುಕೇಶನ್ ಆಗ್ತಾ ಇಲ್ವಾ, ಅದರಿಂದ
ಹಿಂದೆ ಒಂದು ಹೇಳ್ತೀನಿ, ಹಾಲು ಜೇನು ಅಂತ ಅಣ್ಣವ್ರ ಸಿನಿಮಾ ಬಂದಿತ್ತು. ಅದರಲ್ಲಿ ಮದುವೆ ಆದ್ಮೇಲೆ ಸನ್ನಿವೇಶ ಇದೆ ರಾಜ್ಕುಮಾರ್ ಅವ್ರಿಗೂ ಮಹಾದೇವಿಗೆ.
ಜನರ ಸೊ ಜನ್ ಜನರಿಗೆ ಎಜುಕೇಶನ್ ಆಗದೆ ಇರೋದ್ರಿಂದ ತೊಂದರೆ ಆಗ್ತಾ ಇದೆ.
ಈ ಭಗೀರಥದಲ್ಲಿ ಮದುವೆ ಆಗ ಆಗಕ್ ಮುಂಚೆನೆ ಆ ನೋವು ಕಷ್ಟ ಸುಖ ಏನದು ಕ್ಯಾರಿ ಆಗತ್ತೆ.
ಸೊ ಹಾಗಾಗಿ ಸ್ಟ್ರೈಡ್ ಅಂತ ಇನಿಷಿಯೇಟಿವ್ ಮಾಡಿದ್ವಿ. ಈ ತರ ಪ್ರೋಗ್ರಾಮ್ಗಳನ್ನ ಮಾಡ್ತೀವಿ, ಜನಕ್ಕೆ ಎಜುಕೇಶನ್ ಕ್ಯಾಂಪ್ಗಳನ್ನು ಮಾಡ್ತೀವಿ, ಅಥವಾ ಈ ನೀ ರಿಪ್ಲೇಸ್ಮೆಂಟ್ ಗ್ರೂಪ್ ಅಂತ ಮಾಡ್ಕೊಂಡಿದೀವಿ.
ಹಾಗಾಗಿ ಈ ಭಗೀರಥನ ನೋಡಿ ಎಲ್ಲಾರು ಆಶೀರ್ವದಿಸ್ಬೇಕು.
ಯಾರಿಗಾದ್ರೂ ಡೌಟ್ ಇದ್ರೆ, ಎಕ್ಸ್ಪೀರಿಯನ್ಸ್ ಕೇಳಬೇಕು ಅಂತಂದ್ರೆ, ಪ್ರೀವಿಯಸ್ ಪೇಷಂಟ್ಗಳ ಹತ್ರ ಮಾತಾಡ್ಬೇಕು ಅಂತಂದ್ರೆ ಈ ಒಂದು ಸ್ಟ್ರೈಡ್ ಗ್ರೂಪ್ ನಮಗೆ ಹೆಲ್ಪ್ ಆಗುತ್ತೆ.
ಈ ಭಗೀರಥ ನೋಡಿದ್ರೆ ನೋಡಿ ಏನಾಗತ್ತೆ, ಸಿನಿಮಾ ಮಾಮೂಲಿ ಬರ್ತವೆ ಹೋಗ್ತವೆ, ಬಾಯಲ್ಲಿ ಕೇಳ್ತಾರೆ ಕೆಲವರು.
ಆ ಥರದಲ್ಲಿ ಒಂದು ಇದು ಒಪಿನಿಯನ್ ಅನ್ನ ಅಲ್ಲ, ಈ ತರ ಒಂದು ಸಿಸ್ಟಮ್ ಅನ್ನ ನಾವು ಮಾಡ್ಕೊಂಡಿದೀವಿ, ಸ್ಟ್ರೈಡ್ ಅಂತ ಗ್ರೂಪ್ ಮಾಡ್ಕೊಂಡಿದೀವಿ.
ಕೆ ಜಿ ಎಫ್ ಒಂದ್ ರೀತಿ ಬಂತು, ನಮ್ಮಲ್ಲಿ ಕನ್ನಡನ ಶ್ರೀಮಂತಿಗೆ ಮಾಡ್ತು. ಅದ್ರ ಹಿಂದೆನೆ ಕಾಂತಾರ ಬಂತು, ಇನ್ನೂ ದೊಡ್ಡ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಶ್ರೀಮಂತಿಗೆ ಮಾಡ್ತು.
ಸಾವಿರ ಗಟ್ಟಲೆ ಜಾಯಿಂಟ್ಗಳನ್ನ ಪ್ರತಿ ವರ್ಷ ಮಾಡ್ತೀವಿ ಹಾಸ್ಪಿಟಲ್ ಅಲ್ಲಿ, ಲಾರ್ಜೆಸ್ಟ್ ಇನ್ the country.
ಅವೆರಡರ ಮಧ್ಯೆ ಈ ಭಗೀರಥ ಇದೆ ಅನ್ನೋದನ್ನ ಆ ತಾಯಿ ಆಶೀರ್ವಾದದಲ್ಲಿ ನಾನು ಅವತ್ತೇ ಹೇಳಿದ್ದೆ.
ಅದರಿಂದ ತುಂಬಾ ಜನಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ
ಮುಹೂರ್ತ ಆ ದಿನನೇ ಮುಹೂರ್ತ ಆ ದಿನನೇ ಹೇಳಿದ್ದೆ. ಆ ತಾಯಿ ಒಂದಲ್ಲ ಒಂದ್ ತರದಲ್ಲಿ ನಮ್ಗೆ ಸಿನಿಮಾ ಮಾಡುವಾಗ ಸಾಕಷ್ಟು ಕಷ್ಟಗಳು ಬಂತು.
ಸೊ ಅದು ಸ್ಟ್ರೈಡ್ ಗ್ರೂಪಿಗೆ ಬಂದು ಹೋಗಿ ಮಾತಾಡ್ಕೊಳ್ಳೋದೆಲ್ಲ ಫ್ರೀ. ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳಿಗೆ ಆಗೋ ಖರ್ಚು ಎಲ್ಲ ಹಾಸ್ಪಿಟಲ್ಗಳಲ್ಲಿ ಎಷ್ಟಾಗುತ್ತೋ ಆ ಥರ ಇರುತ್ತೆ.
ಆ ಚಿತ್ರೀಕರಣ ಮಾಡುವಂತ ಸಂದರ್ಭಗಳಲ್ಲಿ, ಹಾಡು ಮಾಡುವಂತ ಸಂದರ್ಭದಲ್ಲಿ, ಫೈಟ್ಗಳು ಮಾಡುವಂತ ಸಂದರ್ಭದಲ್ಲಿ, ಬೇರೆ ಮಾಡುವಂತ ಸಂದರ್ಭದಲ್ಲಿ ಅದೆಲ್ಲ ತಾಯಿ ತುಂಬಾ ಚೆನ್ನಾಗಿ ಈಡೇರಿಸಿ ಸಿನಿಮಾ ಇವತ್ತು ನೀವೆಲ್ಲ ಕೇಳಿದಿರಿ.
ಸ್ಕೀಮ್ಗಳಿಗೆಲ್ಲ ಕೆಲವು ಕವರ್ ಆಗುತ್ತೆ, ಗೌರ್ಮೆಂಟ್ ಕವರ್ ಆಗುತ್ತೆ, ಇನ್ಶೂರೆನ್ಸ್ ಕವರ್ ಆಗುತ್ತೆ. ಸುಮಾರು ಒಂದು ಎರಡು ಲಕ್ಷದಿಂದ ಮೂರುವರೆ ಲಕ್ಷದವರೆಗೆ ಬೇರೆ ಬೇರೆ ವಾರ್ಡ್ಗಳಲ್ಲಿ ಬೇರೆ ಬೇರೆ ರೀತಿಯ ಆಪರೇಷನ್ಗಳಿಗೆ ಖರ್ಚಾಗುತ್ತೆ.
ಸಿನಿಮಾ ನೋಡಿದವ್ರಿಗೆ ಹೇಗ್ ಬಂದಿದೆ ಅಂತ ಅವರೆಲ್ಲ ಹೇಳಿದ್ದಾರೆ.